ಎಲ್ಲರಿಗೂ ನಮಸ್ಕಾರ. ತಾವೇನು ಮನವಿ ಕೊಟ್ಟಿದ್ದೀರಲ್ಲ, ಮನವಿಯನ್ನು ರಾಜ್ಯಪಾಲರಿಗೆ. Thank you, ಧನ್ಯವಾದ.
ನಮ್ಮೆಲ್ಲ ವಕೀಲರ ಸಂಘ ಮತ್ತು ವಕೀಲರ ಸಮುದಾಯ ಈ ಒಂದು ಹೇಳಿಕೆಗೆ ಖಂಡನೆ ವ್ಯಕ್ತಪಡಿಸಿ, ಸ್ವತಃ ವಕೀಲರ ಬಗ್ಗೆ ಅಭಿಮಾನ ಇದ್ದಂತ ವ್ಯಕ್ತಿ ಅವರು ವಕೀಲರ ಬಗ್ಗೆ
ಅವ್ರದೇ ಪಕ್ಷ ಪರಿಹಾರಧನವನ್ನು ಯಾವ ರೀತಿ ಕೊಡಬೇಕು ಅಂತ ಕಾಯ್ದೆ ಮಾಡಿದೆ. ಆ ಕಾಯ್ದೆ ಕೆಳಗಡೆನೆ ವಿಚಾರಣೆ ನಡೀತಾ ಇದೆ. ವಿಚಾರಣೆ ನಡೆದು ನೀವು ಕಡಿಮೆ 1 ಲಕ್ಷ ರೂಪಾಯಿ ಕೊಡಬೇಕಾಗಿತ್ತಂದ್ರೆ 10,000 ರೂಪಾಯಿ ಮಂಜೂರು ಮಾಡಿರಿ. ಕಾಯ್ದೆ ಕೆಳಗೆ ಅದು ಮಾಡೋದು ತಪ್ಪಾಗ್ತದ ಅಂತ ತಿಳ್ಕೊಂಡು ನ್ಯಾಯಾಲಯದಲ್ಲಿ ಯೋಗ್ಯ ಪರಿಹಾರ ಧನವನ್ನು ನಿರ್ಣಯ ಮಾಡ್ತಾ ಇದ್ರೆ ನೀವು ಅದನ್ನು ಅಪಹಾಸ್ಯ ಮಾಡ್ತಾ ಇದ್ದೀರಿ, ಕೋರ್ಟ್ಗೂ ಕೂಡ ಅವಮರ್ಯಾದೆಯನ್ನು ಮಾಡ್ತಾ ಇದ್ದೀರಿ. ಭಾಳ ಎಚ್ಚರದಿಂದಿರಿ. ಈಗ ಸ್ವಲ್ಪ ದಿನದಲ್ಲಿ ಮತ್ತೆ ನೀವು ಜೈಲು ಸೇರೋರು ಇದ್ದೀರಿ, ನಮ್ಗೆ ಗೊತ್ತಿದೆ ನಿಮ್ಮ ಹಣೆ ಬರ ಏನಿದೆ ಅಂತ. ರಾಜಕಾರಣ ಅಂತಂದ್ರೆ ಅವಮಾನ ಮಾಡೋದಲ್ಲ, ಜನರಿಗೆ ಕಲ್ಯಾಣ ಮಾಡ್ಬೇಕಂತ ಯೋಜನೆಗಳನ್ನ ಸೂಕ್ತ ಸಮಯದಲ್ಲಿ ತರದು ಬಿಟ್ಟು 10 ವರ್ಷ ಜಗ್ಗಿದವರು ಯಾರು? 10 ವರ್ಷದ ಬಾಕಿ ಕೊಡ್ತಕ್ಕಂಥದ್ದು ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ಈಗ ಪರಿಹಾರನ ಕೊಡೋದು ಹೆಂಗ, ಹೆಚ್ಚು ಯಾಕೆ ಕೊಡಬೇಕು? ನೀವೇನ್ ಮಾಡಿದ್ರಿ? ನೀವು ಹೋಟಿನ ಸಲುವಾಗಿ ಪುಕ್ಕಟ್ಟ ಬಸ್ ಮಾಡಿದ್ರಿ. ಪುಕ್ಕಟ ಅನೇಕ ಜನರಿಗೆ ಏನಪ್ಪಾ ಅಂದ್ರೆ ದುಡ್ಡು ಕೊಡಕ್ ಹತ್ತಿದ್ರಿ. ದೇಶದ, ನಮ್ಮ ರಾಜ್ಯದ ಖಜಾನೆಯನ್ನ ಖಾಲಿ ಮಾಡಿರಿ. ಆಮೇಲೆ ಇತ್ತಿತ್ತಲಾಗಿ ನೋಡ್ತಾ ಇದ್ವಿ, ಪ್ರತಿ 15 ದಿವಸ 8 ದಿವಸಕ್ಕೊಮ್ಮೆ ಟ್ಯಾಕ್ಸ್ ಏರ್ಸೋದು, ಆಮೇಲೆ ನೀವು ನೋಂದಣಿ ಫೀ ಏರ್ಸೋದು, ಪೆಟ್ರೋಲ್ ದರ ಏರ್ಸೋದು, ಇದನ್ನ ಯಾರು ಮಾಡ್ತಾ ಇದ್ದೀರಿ? ಯಾಕೆ ಮಾಡ್ತಾ ಇದ್ದೀರಿ? ಅದ್ರ ಬಗ್ಗೆ ನಿಮಗ ಇಲ್ಲ. ಆದ್ರೆ ಜನರಿಗೆ, ರೈತರಿಗೆ, ಭೂಮಿ ಕಳ್ಕೊಂಡವರಿಗೆ ಪರಿಹಾರ ಕೊಡೋದು ಬಹಳ ವಜ್ಜೆ ಆಯ್ತಲ್ಲ. ನಿಮ್ಗೆ ವಜ್ಜೆ ಆದ್ರೆ ಬಿಟ್ಟು ಬಿಡ್ರಿ, ಯಾಕೆ ತಗೋಬೇಕು ಜಮೀನನ್ನ? ನಾವೇನ್ ಕೊಡ್ತೀವಿ ಅಂತ ಬಂದಿವ ನಿಮ್ಗೆ? ನಮ್ಮ ರೈತರೆಲ್ಲರೂ ಏನಪ್ಪಾ ನಿಮ್ಗೆ ತಮ್ಮ ಜಮೀನ ಕಳ್ಕೊಂಡು 10 ವರ್ಷ ಕಷ್ಟಪಡೋದನ್ನ ಬೇಡ್ಕೊಂಡಿದಾರು. ಡಿ.ಕೆ. ಶಿವಕುಮಾರ್ ಅವರೇ, ನೀವು ಮರ್ಯಾದೆ ಬಿಟ್ಟು ಮಾತಾಡ್ತೀರಿ. ನಿಮಗಂತೂ ಮರ್ಯಾದೆ ಇಲ್ಲ ಇಲ್ಲ, ಆದ್ರೆ ನಿಮಗೆ ಮರ್ಯಾದೆ ಯಾರು ಕೊಡೋಕ್ ಸಾಧ್ಯನೂ ಇಲ್ಲ ಇನ್ನು ಮುಂದೆ, ತಿಳ್ಕೊಳ್ಳಿ.
ಮತ್ತು ಆರಕ್ಷಕ ಬಂಧುಗಳೇ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ, ಕೃಷ್ಣೆಗೆ ಬಾಗಿನ ನೀಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಡಿ.ಕೆ. ಶಿವಕುಮಾರ್ ಅವರು ಆಲ್ಮಟ್ಟಿಗೆ ಬಂದಂಥ ಸಂದರ್ಭದಲ್ಲಿ ವಕೀಲರು ರೈತರ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ, ವಕೀಲರನ್ನ ನಂಬಬೇಡಿ ಅಂತಕ್ಕಂಥ ಮಾತನ್ನು ಹೇಳಿದಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ನಮ್ಮ ಬಾಗಲಕೋಟೆ ವಕೀಲರ ಸಂಘ ತೀವ್ರವಾಗಿ ಖಂಡಿಸ್ತದೆ.
ಒಂದು ಮರಣವನ್ನು ಸ್ವೀಕಾರ ಮಾಡಿದಂಗ. ಯಾಕಂದ್ರೆ ನಿಮ್ಮ ತಪ್ಪುಗಳನ್ನೇ ಇದ್ದು ಅವನ್ನ ನ್ಯಾಯ ದೃಷ್ಟಿಯಿಂದ, ಕಾನೂನು ದೃಷ್ಟಿಯಿಂದ ಸರಿಪಡಿಸೋಕೆ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ನಿಮಗೆ ಜಾಮೀನು ಕೊಡ್ಸಾರ್ರಿ. ಎಚ್ಚರ ಇರ್ರಿ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಯಾವುದೇ ಸರ್ಕಾರ ಆಗಲಿ, ಸರ್ಕಾರದಲ್ಲಿ ಇರ್ತಕ್ಕಂಥ ಯಾವುದೇ ಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಯಾವುದೇ ಸಮುದಾಯವನ್ನು ಎದುರು ಹಾಕೊಳ್ಳೋದು ಸರಿಯಲ್ಲ. ಅದರಾಗೂ ವಿಶೇಷವಾಗಿ ನ್ಯಾಯ ಪಂಡಿತರಿರ್ತಕ್ಕಂಥ, ನ್ಯಾಯಾಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ವಕೀಲರು, ಜಡ್ಜಸ್ ಬಗ್ಗೆ ನೀವು ಅಪಮಾನಕಾರಿ ಮಾತಾಡ್ತೀರಿ ಅಂದರೆ ನಿಮಗೆ ಶೋಭೆ ಅಲ್ಲ.
ಅಂದ್ರೆ ಇದೇನು, ಅವರ ಹಕ್ಕುಗಳನ್ನ ಮೊಟಕುಗೊಳಿಸುವಂತಹ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ.
ನೀವು.
ಇದು ನಿಮ್ಮ ತಪ್ಪನ್ನು ಮುಚ್ಚಿಟ್ಕೊಳಕ ವಕೀಲರನ್ನ ಮುಂದ್ ತರ್ತಾ ಇದ್ದೀರಿ. ಇದನ್ನ ಮಾಡಬೇಡ್ರಿ ಡಿ.ಕೆ.ಸಿ ಅವರೇ. ನೀವು ಬಂಡ್ ಇರ್ಬೋದು, ನಾವು ವಜ್ರ. ಈ ವಜ್ರಕ್ಕೆ ಆಯ್ತಂದ್ರೆ ಚೂರ್ ಚೂರಾಗಿ ಹೋಗ್ತೀರಿ. ಇದನ್ನ ಮನ್ನಟ್ ಮಾಡ್ಕೋರಿ ಮತ್ತೆ ನಮ್ಮ ವಕೀಲ ಮಿತ್ರರಿಗೆ ಕ್ಷಮಾಪಣೆ ಕೇಳ್ರಿ. ಇಲ್ಲ ಅಂದ್ರೆ ನಾವು ಈ ಹೋರಾಟವನ್ನು ರಾಜ್ಯಾದ್ಯಂತ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಮೇಷ್ಟ್ರು ಅಂತೇಳಿ ಹೆಚ್ಚು ಪರಿಚಯ. ವಕೀಲರಾಗಿದ್ರು ಕೂಡ ಅವರು ಕ್ಲಾಸ್ ತಗೊಳ್ಳೋದ್ರಲ್ಲಿ ಎತ್ತಿದ ಕೈ. ಡಿ.ಕೆ. ಶಿವಕುಮಾರ್ ಅವರು ಈ ಹಿಂದೆ ನಾನು ಶಾಲಾ ವಿದ್ಯಾರ್ಥಿಯಾಗಿದ್ದಾಗ.
ಕೊಡಲೇಬೇಕು, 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 ಕೊಡಲೇಬೇಕು. ಧಿಕ್ಕಾರ, ಧಿಕ್ಕಾರ.
ಪ್ರತಿಭಟನೆಯನ್ನು ಸಲ್ಲಿಸ್ತಾ ಇದ್ದೀವಿ. ದಿನಾಂಕ 8/9/2025ರಂದು ನಮ್ಮ ಸಂಘದ ಕಾರ್ಯಕಾರಿ ಮಂಡಳಿ ತುರ್ತು ಸಭೆಯಲ್ಲಿ ನಾವು ಸಂಘದ ಅಧ್ಯಕ್ಷರಾಗಿ ಅಧ್ಯಕ್ಷತೆಯಲ್ಲಿ ನಡೆಸಿದ ಸದರಿ ಸಭೆಯಲ್ಲಿ ದಿನಾಂಕ 6/9/2025ರಂದು ಮಾನ್ಯ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು, ಕರ್ನಾಟಕ ಸರ್ಕಾರ ಡಿ.ಕೆ. ಶಿವಕುಮಾರ್ ಇವರು ಆಲ್ಮಟ್ಟಿ ಕೃಷ್ಣಾ ನದಿಗೆ ಬಾಗಿನ ಅರ್ಪಿಸಲು ಬಂದಾಗ ವಕೀಲರ ಬಗ್ಗೆ ಅವಹೇಳನಕಾರವಾಗಿ ಮಾತನಾಡಿದ್ದು, ಅವರ ಹಗುರವಾದ ಮಾತು ಅಂದರೆ ರೈತರಿಗೆ ಪರಿಹಾರದ ವಿಷಯವಾಗಿ ಮಾತನಾಡುತ್ತಾ ಸುಮಾರು 20,000 ರೈತರು ಪರಿಹಾರ ವಿಚಾರವಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಅನೇಕ ವಕೀಲರು ರೈತರನ್ನು ತಪ್ಪು ದಾರಿಗೆ ಎಳೆಯಲು ಪ್ರಯತ್ನಿಸುತ್ತಿದ್ದಾರೆ ಎಂದು, ಇದರಿಂದ ಯಾರಿಗೂ ಸಹ ಅನುಕೂಲವಾಗುವುದಿಲ್ಲ ಎನ್ನುವುದನ್ನು ರೈತರು ಅರಿಯಬೇಕೆಂದು ಹೇಳಿದ್ದಾರೆ. ಇದರಿಂದ ವಕೀಲರ ಸಮುದಾಯದ ಕುರಿತು ಮಾತನಾಡಿದ್ದ ಅವರು ಪತ್ರಿಕಾ ಹೇಳಿಕೆಯಲ್ಲೂ ನೀಡಿದ್ದಾರೆ. ಇಡೀ ವಕೀಲರ ಸಮುದಾಯಕ್ಕೆ ನೋವು ಉಂಟಾಗಿರುವುದರಿಂದ ಮತ್ತು ವಕೀಲರ ಗೌರವ ಘನತೆ ಧಕ್ಕೆ ಉಂಟಾಗಿರುತ್ತದೆ. ಅಲ್ಲದೆ ಒಬ್ಬ ಸಚಿವರಾಗಿ ಈ ರೀತಿ ಅವಹೇಳನಕಾರವಾಗಿ ಹೇಳಿಕೆ ನೀಡಿ ರೈತರನ್ನು ತಪ್ಪು ದಾರಿಗೆ ಎಳೆಯಲು ಪ್ರಯತ್ನಿಸುತ್ತಿದ್ದಾರೆ. ಈ ಕಾರಣ ಘನವೆತ್ತ ರಾಜ್ಯಪಾಲರು ಮಾನ್ಯ ಡಿ.ಕೆ. ಶಿವಕುಮಾರ್ ಅವರನ್ನು ತಕ್ಷಣ ಸಚಿವ ಸಂಪುಟದಿಂದ ವಜಾಗೊಳಿಸಲು ಹಾಗೂ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ರಾಜ್ಯ ಸರ್ಕಾರಕ್ಕೆ ನಿರ್ದೇಶಿಸಬೇಕೆಂದು ವಕೀಲರ ಸಂಘವು ಒತ್ತಾಯಿಸುತ್ತದೆ. ನಮ್ಮ ವಕೀಲರ ಸಂಘ ಸರ್ವ ಸದಸ್ಯರು ದಿನಾಂಕ 9/9/2025ರಂದು ಈ ಕುರಿತು ಪ್ರತಿಭಟನೆಯನ್ನು ಮಾಡುತ್ತಿದ್ದೇವೆ.